Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವು ಚಲೋ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಯಾರ್ಯಾರೆಲ್ಲ ಹೊಸ್ದಾಗಿ ನಮ್ಮ ವೀಡಿಯೋನ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಬರ್ರಿ, ಇವತ್ತಿನ ಬ್ಲಾಗ್ ಒಳಗೆ ಏನೇನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಹೊತ್ತು ಮುಳುಗಿ ನೋಡ್ರಿ, 4:30 ಗಂಟೆ ಆಗ್ಯದ. ಸೊ ನಾನು ಒಂದು ಸ್ವಲ್ಪ ತಲೆ ಇಕ್ಕೊಂಡ್ರಿ, ಕಸ ಗಿಸ ಎಲ್ಲ ಹೊಡೆದ ತಲೆ ಇಕ್ಕೊಂಡು ನಮ್ಮ ಇಜ್ಜಿನ ಮುಕ್ಕೊಂಡ ನೋಡ್ರಿ. ಇದು ಪೋರ್ ನಮ್ಮ ಮನೆ ಎದುರಿಂದ ಪೋರ್ ಎದುರಿದು ನಮ್ಮ ಇಜ್ಜಿ ಕೂಡ ಆಡ್ಲಿಕ್ಕೆ ಅದು ಬರ್ತದೆ ರೀ. ಶನಿವಾರ ದಿನ ನೋಡ್ರಿ ಇದು. ಶನಿವಾರ ದಿನ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಸೊ ನಮ್ಮ ಪಿಲ್ಲು ತಲೆ ಇಕ್ಲಗತ್ತೀನಿ ನೋಡ್ರಿ ಫ್ರೆಂಡ್ಸ. ಅಕ್ಕಿಗೆ ಇವತ್ತು ಎಣ್ಣೆ ಹಚ್ಚೋದಿತ್ತು, ಸೊ ನಾಳೆ ಹಚ್ಬೇಕಂತ ಸುಮ್ಮನೆ ಫ್ರೆಂಡ್ಸ. ನೋಡಿರಿ, ನಮ್ಮ ಪಿಲ್ಲು ನೋಡ್ರಿ ಏನು ಮಾಡ್ಕೊಂಬಂದಾಳ. ನಂಗಂತೂ ಸಾಕು ಸಾಕಾಗಿ ಹೋಗ್ಯದ್ರಿ. ಒಬ್ರಾಗನ ಒಬ್ರು ಬಡ್ಕೊಂಬರ್ತಾಳ್ರಿ. ಮೊನ್ನೆ ಈಗ ಮಾ ವಿಜ್ಜು ಬಡ್ಕೊಂಬಂದಿದ, ಇದ್ರ ಬಲ್ಲಿ ಬಡ್ಕೊಂಬಂದಿದ್ರೇನು ರೀ. ಅದಾದ್ಮೇಲೆ ಗದ್ದಿನ ಮ್ಯಾಗ ಬಡ್ಕೊಂಡಿದ್ದೇನೆ ರೀ. ಮತ್ತು ಅದಾದ್ಮ್ಯಾಗ ನಮ್ಮ ವಿರಾಜ್ ಬಡ್ಕೊಂಡೇನು ರೀ ಕಣ್ಣಿಗೆ. ಮತ್ತು ಕಲೀಲೆ ಹೊಡೆದಾನ ವಿಜ್ಜು ಅಂತೇಳಿ. ಇವಾಗ ನನ್ನ ಮಗಳು ನೋಡ್ರಿ ಬಿದ್ದು ಬಂದಾಳ, ಫುಲ್ಲು ಕೈಯೆಲ್ಲ ಹಿಂಗೆ ರಗತಾಗ್ಬಿಟ್ಟದ್ರಿ. 3 ತೋಲು ಬಡ್ದದ್ರಿ ಫ್ರೆಂಡ್ಸ. ಅದೇ ಏನಾಗೈತೆ ಅದು ಕೇಳತ್ತಿದ್ರಿ. ಹಿಂಗೆ ತಿರ್ಗಾಡ್ಕೊ ತಿರ್ಗಿ ಹಿಂಗೆ ಗೋಲ್ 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 ತಿರ್ಗ್ಲಿಕತ್ತಳಂತ್ರಿ ಆಕಿ. ಗೋಲ್ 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 ತಿರ್ಗಾಡ್ದಾಗ ಇದಕ್ಕೆ ಅದೇನಂತಾರಿಪ್ಪ, ಆ ಪತ್ರ ಅದ ರೀ ಅವ್ರು ನಮ್ಮ ಮನೆ ಎದುರಿನವ್ರದ್ದು. ಸೊ ಆ ಪತ್ರಕ್ಕೊಮ್ಮೆ ಹಿಂಗೆ ಕೂತು ಇದಕ್ಕೆ ಹಿಂಗೆ ಗೋಲ್ ಗೋಲ್ ತಿರ್ಗಾದಾಗ ಒಮ್ಮೆ ಟರಕ್ನೆ ಹಿಂಗೆ ಕೈನೇ ಹರಿದು ಬಿಟ್ಟದ್ರಿ ಫ್ರೆಂಡ್ಸ. ನೋಡಿರಿ, ಬಕ್ಕು ಡೇಂಜರ್ ಆಗಿಬಿಟ್ಟದ. ಏನು ಮಾಡ್ಬೇಕು ರೀ ಹುಡುಗರು? ನಾ ಎಷ್ಟು ಬಡ್ಕೋತೀನಿ ನೋಡ್ರಿ, ಹೋಗ್ಬ್ಯಾಡ್ರಿ ಪಿಲ್ಲು ಹೊರಗೆ ಹೋಗ್ಬ್ಯಾಡ್ರಿ ಅಮ್ಮ, ಹೋಗ್ಬ್ಯಾಡ್ರಿ ಹೋಗ್ಬ್ಯಾಡ್ರಿ ಅಂತೀನಿ. ಆಲ್ರಿ ಬ್ಯಾಡ ಅನ್ನಲ್ರಿ, ಹುಡುಗರಿಗೆ ಆಡ್ಲಿಕ್ಕೆ ಹೋಗ್ತಾವ, ಈ ರೀತಿ ಮಾಡ್ಕೊಂಬರ್ತಾರೆ ನೋಡ್ರಿ. ಈಕಿ ಮಾಡ್ಕೊಳಲ್ರಿ, ಯಾಕೋ ಇವತ್ತು ಮಿಸ್ಟೇಕ್ ಆಗಿ ಮಾಡ್ಕೊಂಬಂದಾಳ್ರಿ. ಒಂಥರ ಬೇಜಾರಾಗ್ಬಿಡ್ತು ರೀ. ಅವ್ರ ಇಬ್ರಿಗೆ ತಿಳಿಯಲ್ಲ, ಅವ್ರು ಮಾಡ್ಕೊಂಬರ್ತಾರೆ ರೀ. ನಮ್ಮ ಪಿಲ್ಲು ಆ ಥರ ಅಲ್ರಿ. ಭಾಳ ಅಂದ್ರೆ ಭಾಳ ಇದನ್ನು ಸ್ಟ್ರಾಂಗ್ ಭೀ ಅಷ್ಟೇ ರೀ, ವೀಕ್ ಭೀ ಅಷ್ಟೇ ಆಕಿ. ಸೊ ಎಲ್ಲದ್ರಾಗ ಸ್ಟ್ರಾಂಗ್ ರೀ. ಓದೋದು, ಬರೆಯೋದು, ಡ್ಯಾನ್ಸು, ಅದು ಇದು ಎಲ್ಲದ್ರಾಗ ಸ್ಟ್ರಾಂಗ. ಬಟ್ ಏನಾದರೂ ಆಕಿಗೆ ಪ್ರಾಬ್ಲಮ್, ಆರಾಮ್ ತಪ್ಪಿತು, ಉರಿ ಬತ್ತು, ಈ ಥರ ಏನಾದರೂ ಆಯಿತು ಅಂದ್ರೆ ಭಾಳ ವೀಕ್ ಆಗಿಬಿಡ್ತಾಳೆ ರೀ. ಮಕ್ಕಳು ಅಳು ಬರ್ತದೆ. ಅದೇ ನಮ್ಮದು ವಿರಾಜಗೆ ವಿಜ್ಜುಗೆ ಏನಾರ ಆಯ್ತು ತಿಳ್ಕೊರಿ, ಸೊ ಭಾಳ ಸ್ಟ್ರಾಂಗ್ ರೀ. ಊಟ ಬಿಡಲ್ಲ, ಏನೂ ಬಿಡಲ್ಲ. ಈಕಿಗೆ ಒಂದು ಸ್ವಲ್ಪ ಉರಿ ಬಂದು ಏನರ ಆಯ್ತಂದ್ರೆ ಹಾಗೆ ಕಣ್ಣಾಗ ನೀರು ಬಂದು ಬಿಡ್ತಾವೆ ರೀ ಆಕಿಗೆ. ಮುದ್ದಿನ ಮಗ ಅಲ್ರಿ ಅವ್ರ ಪಪ್ಪಂದು. ಸೊ ಈಗಲೂ ಅದೆಷ್ಟು ಬಡ್ದು ಅಂತ ಹೇಳಕತ್ತೀವಿ, ಅಳಬೇಡವ್ವ ಏನೂ ಆಗಲ್ಲ ಅಂತೇಳಿ ಅಲ್ಲತ್ತಿದ್ರಿ ನಾನು. ಆಕಿಗೆ ಒಂದು ಸ್ವಲ್ಪ ಅರ್ಶಿಣ ಹಚ್ಚೀನಿ ರೀ. ನೋಡಿರಿ ಯಾವ ರೀತಿ ಮಾಡ್ಕೊಂಬರ್ತೇವೆ, ಎಷ್ಟು ಹೇಳ್ಬೇಕು ರೀ ಹುಡುಗರಿಗೆ. ನೋಡ್ರಿ, ಅಷ್ಟೆಲ್ಲ ಅರ್ಶಿಣ ಹಚ್ಚಿನಂದ್ರೆ ಇನ್ನೂ ರಕ್ತ ಕಮ್ಮಿ ಆಗಲ್ಲಾಗ್ಯದ ರೀ. ನೋಡಿರಿ, ಅಲ್ಲೊಂದು ತೊಲೆ ಅಂತ ಅಲ್ಲೊಂದು ತೊಲೆ ಒಟ್ಟು 3 ತೊಲೆ ಬಡ್ದದ ಆಕಿಗೆ. ಅದು ಎಟ್ಟೆ ಹಚ್ಚಿದ್ರು ಅದನ್ನು ಅರಿಶಿಣ ಒಂದು ಸಾರಿ ರಕ್ತ ಒಂದು ಕಮ್ಮಿ ಆಗಲ್ಲಾಗೈತೆ ರೀ. ಹಾಗೆ ಒಂದು ಸ್ವಲ್ಪ ಹಚ್ಚಿ ಹಚ್ಚಿ ಆಕಿಗೆ ಮತ್ತು ಬೇರೆ ಏನಾದರೂ ಹಚ್ಬೇಕಂದ್ರೆ ಹಚ್ಕೊಳ್ಳೋದು, ಇದೇ ಅರಿಶಿಣ ಹಚ್ಕೊಳ್ಳೋಕೆ ಒಂದು ತೊಗೊಂಡು ಕಣ್ಣಾಗ ನೀರು ಕಪಾಳಿಗೆ ಹೊಂಟಿವ್ರಿ ನಮ್ಮ ಪಿಲ್ಲೊಂದು.
ಫ್ರೆಂಡ್ಸ, ಈಗ ಕೈಕಾಲು ಮುಖ ತಕೊಂಡು ದೇವ್ರ ಬಂದು ದೀಪ ಹಚ್ಚಿ ಕೂತಿದ್ದೆ ನೋಡ್ರಿ. ಅಡುಗೆ ಮಾಡ್ಬೇಕಿನ್ನ, ಏನು ಅಡುಗೆ ಮಾಡ್ಬೇಕಂತಿನ್ನ ವಿಚಾರ ಮಾಡ್ಬೇಕ್ರಿ. ನಾ ಮಧ್ಯಾಹ್ನದಾಗ ಶೇಂಗಾ ಸಾರು ಮಾಡಿದ್ರಿ, ಒಂದು ಸ್ವಲ್ಪ ಪಲ್ಯ ಇತ್ತು, ಮತ್ತು ಮುಂಜಾನೆ ತಿಂದು ಅನ್ನ ಇತ್ತು ರೀ. ಸೊ ನಿನ್ನ ರಾತ್ರಿದು ಅನ್ನ ಇತ್ತು ರೀ. ಏನೂ ಮಾಡಿದ್ದಿಲ್ಲ, ಫಕ್ತ ಚಪಾತಿ ಮಾಡಿದ್ರಿ. ಒಂದು ಏಳು ಚಪಾತಿ ಮಾಡೋದು, ಚಪಾತಿನೂ ಖಾಲಿ ಆಗ್ಯಾರ ಮಧ್ಯಾಹ್ನದಾಗ ಉಂಡು. ಸೊ ಮಾಡಿದ್ರೆ ಚಪಾತಿನೇ ಮಾಡ್ಬೇಕು ರೀ. ಈಗ ನೋಡ್ಬೇಕ್ರಿ, ನಾ ಪರ್ವ ಊಟ ಟೈಮ್ನಾಗ ಮಾಡ್ತೀನಿ ರೀ. ಶೇಂಗಾ ಸಾರು, ಚಪಾತಿ ಶೇಂಗಾ ಸಾರು ಉಣ್ತಾರ. ಮಾಡಿದ್ರೆ ಒಂದು ಜರ ಬಿಸಿ ಬಾನ್ ಮಾಡ್ತೀನಿ ರೀ ಅನ್ನ. ನೋಡ್ಬೇಕ್ರಿ ನಾ ನಮ್ಮ ಪಿಲ್ಲು ಏನೇನು ಅಂತಾಳೆ, ನಮ್ಮ ಪಿಲ್ಲು ಕೈ ತೋರಿಸ್ತೀನಿ ದಮ್ರಿ. ಭಾಳ ಅಂದ್ರೆ ಭಾಳ ಇದು ಮಾಡ್ಕೊಂಬರ್ತಾವ. ಬ್ಯಾಡ ಬ್ಯಾಡ್ರಿ, ನಕೋ ನಕೋ. ನೋಡ್ರಿ, ಇನ್ನ ಕಮ್ಮಾಗಿಲ್ರಿ. ಇದಕ್ಕೆ ಇದು ಇದು ಮಾಡ್ಲೇನು ಪಿಲ್ಲು?
ಯಾನ್?
ಅದು ಪಪ್ಪ ಇದು ತಂದಾರಲ್ಲ, ಅದು ದವಾಖಾನೆ ಅಂತ.
ಎಲ್ಲಿ ಯಾನ್ ತಂದಾರ ಯಾರು?
ಅದು ದವಾಖಾನೆ ಹಿಂಗೆ ಇದು ಮಾಡೋದಿಲ್ಲ, ಅದು ಹಿಂಗೆ ಇದು ಹಚ್ಚಿ ಒರ್ಸೋದು.
ಬ್ಯಾಡ.
ಕಮ್ಮಿ ಆಗ್ತದ.
ಆಟ ಹೋಗ್ತಾನೆ ಟ್ಯೂಬ್ ಹಚ್ಚು.
ಬರೀ ಟೂಬ್ ಹಚ್ಚಿದ್ರೆ ಹಂಗ?
ಬ್ಯಾಡ ಬ್ಯಾಡ.
ಓ, ಭಾಳ ಡೇಂಜರ್ ಬಡ್ದದ ನೋಡ್ರಿ ಈಗ. ಮುಟ್ಬೇಡ, ಅದಕ್ಕೆ ಮುಟ್ಬೇಡ. ಬ್ಯಾನ್ ಅಲ್ಕತ್ತದಿಲ್ಲ.
ಖರೆ ಅಂದ್ರೆ ಬ್ಯಾಡಮ್ಮ, ಖರೇನೆ ಬೇಡ.
ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಬೇಕನ್ನೋ ಒಂದು.
ಬೇಡ.
ಪತ್ರ ಹತ್ತಿದ ಅದು.
ಪತ್ರ.
ಹಾಂ, ಮತ್ತೆ ಇದು ಪತ್ರ ಹತ್ತಿದಿಲ್ಲ ನೋಡ್ರಿ. ಹಾ ಮಾಡ್ತಾಳೆ ಪೂರ. ದವಾಖಾನೆ ಅಂದ್ರೆ ವಲ್ಲೆ ಎಲ್ಲ ಒಲ್ಲೆ. ಹೋಮ್ವರ್ಕ್ ಮಾಡ್ಕೊ ಕೂತಾಳ್ರಿ. ನೋಡ್ರಿ ನೋಡ್ರಿ, ಎಲ್ಲ ಚಿತ್ರ ಹೆಂಗೆ ಬಂದವಂತ ಕಮೆಂಟ್ ಹಾಕ್ರಿ. ಇದು ಸಾಲ್ಯಂದ ಕೊಟ್ಟ ಕಾಣಿಸ್ತದ ಚಿತ್ರ. ಡ್ರಾಯಿಂಗ್ನ ಭಾಳ ಅಂದ್ರೆ ಭಾಳ ಹುಷಾರಳ ರೀ ಫ್ರೆಂಡ್ಸ. ನೋಡ್ರಿ ಯಾವ ಥರ ಇಳಿಸ್ಯಾಳ. ಇದು ತೋರಿಸಿದ ಟೀಚರ್ಗೆ ಇವತ್ತು. ಇದು ನೋಡ್ರಿ, ಅದು ಯಾರು ಬೆಡ್ ಮೇಲೆ ಮಕ್ಕೊಂಡಾರ. ಹ್ಞೂ, ಭಾರಿ ತೆಗ್ದಿದಲ್ಲ.
ಅಯ್ಯೋ.
ಹೋಮ್ವರ್ಕ್ ಏನಿದೆ ಎಲ್ಲ ಇಂಗ್ಲೀಷ್ ನೋಡ್ರಿ ಇದು. ನಮ್ಮ ಪಿಲ್ಲಿಂದು ಹ್ಯಾಂಡ್ ರೈಟಿಂಗ್ ಹೆಂಗದ ಅಂತ ಕಮೆಂಟ್ ಹಾಕ್ರಿ. ಇದು ಅಕ್ಕಿಂದೆ.
ABCDEFG calling us.
ಓದಕ್ಕೂ ಬರ್ತದ?
ನಂಗೆ ಬರ್ತದ.
Super super. ಹಂಗೆ ಒಂದು ನಿಮಿಷ ಮಾಡ್ಕೊಂಬರಮ್ಮಿ.
ಬೇಡ.
ಹಂಗೆ ಇದು ಕೈ ನೋಡ್ರಿ. ಹಾಂ.
ಅದು ಅಂದ್ರೆ ಬೇಡ.
ನೋಡ್ರಿ ಹ್ಯಾ ಮಾಡ್ತಾಳೆ.
ಬೇಡಮ್ಮ.
ನೋಡ್ರಿ, ಪಪ್ಪ ಭಾಳ ಇದು ಆಗ್ಯದ್ರಿ. ಪೋರ್ ಹೇಳೋದು ಕೇಳಲಾಗ್ಯದ. ಅದು ಪಪ್ಪ ತಂದಿದ್ದಾರೆ, ಹಚ್ತೀನಿ.
ಬೇಡ, ಅದನ್ನು ಬೇಡ. ಅಯ್ಯಪ್ಪ ಸ್ವಾಮಿ ಪಿಕ್ಚರ್ ಹತ್ತದ.
ಹ್ಞೂ, ಅಯ್ಯಪ್ಪ ಸ್ವಾಮಿ ಪಿಕ್ಚರ್ ಹತ್ತ. ಪಿಕ್ಚರ್ ನೋಡ್ತಾವ್ರ ಅಯ್ಯಪ್ಪ ಸ್ವಾಮಿದು.
ನನಗೆ ನೋಡಿದ್ರೆ.
ಹಾಂ, ಸಾಕು ಸಾಕು. ಫ್ರೆಂಡ್ಸ್, ಅಯ್ಯಪ್ಪ ಸ್ವಾಮಿ ಪಿಕ್ಚರ್ ಅಂದ್ರೆ ಬಿದ್ದು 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 ನೋಡ್ತಾರೆ ನೋಡ್ರಿ. ಅದು ಎಷ್ಟು ಸಲ ನೋಡ್ರಿ ಅನ್ನೋದಕ್ಕೆ ಲೆಕ್ಕನೇ ಇಲ್ರಿ. ಅಯ್ಯಪ್ಪ ಸ್ವಾಮಿ ಪಿಕ್ಚರು ಭಾಳ ಅಂದ್ರೆ ಎಷ್ಟು ಸಲ ಆಗ್ತದೆ ಅಷ್ಟು ಸಲ ನೋಡ್ತಾರೆ ನೋಡ್ರಿ. ಅಷ್ಟು ಭಕ್ತಿ ಅದ ಅಯ್ಯಪ್ಪ ಸ್ವಾಮಿ ಮ್ಯಾಗ, ಹೌದಿಲ್ಲ? ಅಯ್ಯಪ್ಪ ಸ್ವಾಮಿ ಮ್ಯಾಗಿಲ್ಲ. ಹ್ಞೂ, ಹಾಂ, ಅಯ್ಯಪ್ಪ ಸ್ವಾಮಿ ಪಿಕ್ಚರ್ ಹತ್ತದ. ಹಾಂ.
ಅಯ್ಯಪ್ಪ ಸ್ವಾಮಿ ಪಿಕ್ಚರ್ ನೋಡ್ತಿಲ್ಲಿ? ಇಲ್ಲಿ ಬಾ, ಇಲ್ಲಿ ಬಾ ನೀ. ಹಾಂ, ಅಯ್ಯಪ್ಪ ಸ್ವಾಮಿ ಪಿಕ್ಚರ್ ನೋಡ್ತಿಲ್ಲಿ? ಅಯ್ಯಪ್ಪ ಸ್ವಾಮಿ ಬೇಕು, ಬಜರಂಗ್ ಬಲಿ ಪನ್ ಬೇಕು, ಅಯ್ಯಪ್ಪ ಸ್ವಾಮಿ ಬೇಕು ನಿಂಗ? ಎದಕ್ಕೆ ಬೇಕು? ಹನುಮಾನ್ ಪಿಕ್ಚರ್ ಬಂದು ನೋಡ್ರಿ ಫ್ರೆಂಡ್ಸ್. ಅದೇನು ತೆಲುಗುಳಗದ ಯಾವ್ದ್ರ ಹನುಮಾನ್ ಪಿಕ್ಚರ್ ಒಂದ್ರಿ, ಬಜರಂಗ್ ಬಲಿ ಇದು, ಸಾರಿ, ಹನುಮಾನ್ ಪಿಕ್ಚರ್ ಒಂದು ಮತ್ತು ಅಯ್ಯಪ್ಪ ಸ್ವಾಮಿ ಪಿಕ್ಚರ್ ಒಂದು ಕಂಪಲ್ಸರಿ ಎರಡು ನೋಡ್ತಾರೆ ನೋಡ್ರಿ ಅವ್ರು. ಅಷ್ಟು ಭಾಳ ಹುಚ್ಚು. ಯಾವಾಗ ಹತ್ತದ್ರೂ ಹನುಮಾನ್ ಪಿಕ್ಚರ್ ಒಂದು, ಅಯ್ಯಪ್ಪ ಸ್ವಾಮಿ ಒಂದು, ಅಷ್ಟು ಇದು ಅದಾವ್ರಿ. ಹೌದಿಲ್ಲ ಪಿಲು? ಆಯ್ತು ರೀ, ಆಯ್ತು ರೀ, ನೋಡಿ ಟಿವಿ ನೋಡ್ರಿ, ಟಿವಿ ನೋಡ್ರಿ. ಫ್ರೆಂಡ್ಸ್, ಅದು ನೋಡ್ರಿ, ಇದು ಬಾದಾಮ್ ಮಿಲ್ಕ್ ಅದ ರೀ. ಅದೇನೋ ಅಂತಾರಪ್ಪ, ನಂಗೆ ಗೊತ್ತಿಲ್ಲ. ಸೊ ಇದು ಬಾದಾಮ್ ಮಿಲ್ಕ್, ಕಾಜು ಬಾದಾಮ ಏನೇನೋ ಹಾಕಿ ಮಾಡ್ತಾರೆ ನೋಡ್ರಿ ಹಾಲಿನೊಳಗೆ. ಸೊ ಅದು ಅದ ರೀ. ನಮ್ಮ ಮನೆ ಎದುರಿನವ್ರು ಅಡುಗೆ ಮಾಡ್ಲಕ್ಕೆ ಹೋಗಿದ್ರಂತ್ರಿ ಮೋಸ್ಟ್ಲಿ. ಅಲ್ಲಿ ಅಡುಗೆ ಮಾಡ್ಲಕ್ಕೆ ಹೋದಾಗ ಕೊಟ್ಟಿದ್ರಂದ್ರೆ ಲಗ್ನ ಕಾರ್ಯಕ್ರಮ ಇತ್ತು ರೀ. ಲಗ್ನದಾಗ ಅಡುಗೆ ಮಾಡ್ಲಕ್ಕೆ ಹೋಗಿದ್ರು ನಮ್ಮ ಮನೆ ಎದುರಿನ ಮೋಸ್ಟ್ಲಿ. ಮತ್ತು ಅವರು ಒಂದು ಜರ ಅವರು ಅವ್ರ ಮನ್ಯಾಗೆಲ್ಲ ಕುಡಿದು, ಮತ್ತು ನಮ್ಮ ಹುಡುಗರು ಒಂದು ಜರ ಕೊಡ್ಬೇಕಂತೇಳಿ ತೊಗೊಂಬಂದಿದ್ರು. ಅದು ಅರ್ಧಕ್ಕರ್ಧ ಬಾಟ್ಲಿ ಕೊಟ್ಟಿದ್ದರು. ಸೊ ನೋಡಮ್ಮ ಕುಡಿಯಮ್ಮ ಅಂತ ಹೇಳ್ಕಿನ ಅಡುಗೆ ಮಾಡತ್ತಿದ್ರಿ ನಾನು. ನಮ್ಮ ಪಿಲ್ಲು ಅಂದರು ಮತ್ತು ಬಾದಾಮಿ ಮಿಲ್ಕ್ ಅದ, ಇದು ಅದು ಅದಲ್ಲ ರೀ ಕುಡ್ಲಿಕ್ಕೆ. ಸೊ ಚಪಾತಿ ಮಾಡಬೇಡ ಮಮ್ಮಿ, ಇರ್ಲಾಕ ಬಿಡು, ಏನು ಚಪಾತಿ ಮಾಡಕ್ಕೆ ಹೋಗಬೇಡ, ಇದು ಕುಡಿದ್ರೆ ಅರ್ಧ ಹೊಟ್ಟೆ ತುಂಬ್ತದೆ, ಚಪಾತಿ ಏನು ಬೇಡ, ಅನ್ನ ಸಾರು ಮಾಡು ಅಂದಳು ರೀ. ಓಕೆ ಅಂತ ಹೇಳಿ ಬಾದಾಮಿ ಕುಡ್ಲತ್ತೀವಿ ಎಲ್ಲರೂ. ಬಕ್ಕು ಖುಷಿ ಐತ್ರಿ ಅವ್ರಿಗೆ. ಎಂಜಾಯ್ ಮಾಡ್ಕೊತ ಕುಡಿದ್ರು ನೋಡಿರಿ ಫ್ರೆಂಡ್ಸ. ಯಾರೇ ಏನೋ ಕೊಟ್ಟರು ಅನ್ನ ಮಾತ್ರ ಒಲ್ಲೆನಲ್ಲ ನೋಡಿರಿ. ಸೊ ಒಬ್ಬೊಬ್ರಿಗೆ ಅದನ್ನು ಸಿಗ್ತಿರಲ್ಲ ರೀ ಫ್ರೆಂಡ್ಸ, ರೋಡ್ ಮ್ಯಾಗ ಇರೋರಿಗೆ. ನಮಗೆ ಸಿಗ್ತದೆ ಅಂದ್ಬಳಕ ನಾ ಯಾರೇ ಕೊಡಲಿ ರೀ, ಎಲ್ಲಿ ಎಂಥವ್ರಿಗೆ ಅನ್ನ ಕೊಟ್ಟರು ನಾವು ಒಲ್ಲೆನಲ್ಲ ನೋಡಿರಿ ಫ್ರೆಂಡ್ಸ. ಸೊ ಅನ್ನಿಂದ ಭಾಳ ಇಂಪಾರ್ಟೆಂಟ್ ಅದ ರೀ. ಅದೆಲ್ಲ ಆದ್ಮ್ಯಾಗ ಅನ್ನ ಊಟ ಮಾಡಿದೆ ನೋಡಿರಿ ಫ್ರೆಂಡ್ಸ. ಇವಾಗ ಹುಡುಗರು ಮಲಗಿಸ್ತೀನಿ ರೀ. ಸೊ ಫ್ರೆಂಡ್ಸ್, ಮಸ್ತ್ ಊಟ ಮಾಡಿದೇವ್ರಿ. ಅನ್ನ ಬೇಳೆ ರೀ ಜಾಸ್ತಿ ಏನು ಅದು ಇದು ಕುಡ್ದಿದ್ದೇವಲ್ಲ ರೀ, ಬಾದಾಮಿ ಮಿಲ್ಕ್ ಏನು ಅದು ಕುಡ್ದಿದ್ದೇವಲ್ಲ, ಹಂಗಾಗಿ ಊಟ ಹೋಗ್ಲಿಲ್ಲ ರೀ ಜಾಸ್ತಿ. ಮತ್ತು ಹುಡುಗರು ಬೇಡ ಅಂದ್ರೆ ಹಂಗೆ ಅದಕ್ಕಾಗಿನೇ ಅನ್ನ ಬೇಳೆ ಉಂಡೆ ನೋಡಿರಿ ಮಸ್ತಾಗಿ. ಹುಡುಗರು ಮುಕ್ಕೊಂಡ ನೋಡಿರಿ ಫ್ರೆಂಡ್ಸ. ನಿದ್ದೆ ಬಂದದ್ರಿ. ನಾಳೆ ಸಂಡೇ ಇರ್ತದಲ್ಲ ರೀ, ಲೇಟ್ ಮಾಡಿ ಹೇಳ್ತಾರೆ ರೀ. ಅದಕ್ಕೆ ಮನ್ಕೋರ್ ಮನ್ಕೋರ್ ಅಂತ ಬಡ್ದು ಬಡ್ದು ಮಲಗ್ಸಿರೀನಿ ಫ್ರೆಂಡ್ಸ. ಇವಾಗ ನಾನು ಮನ್ಕೋತೀನಿ ರೀ. ಇನ್ನೊಂದು ಏನಂದ್ರೆ, ನಂದು ಸಬ್ಸ್ಕ್ರೈಬರು, ನನ್ನ ವೀಡಿಯೋ ನೋಡೋರು, ಸೊ ಪ್ರಶಾಂತ್ ಅಣ್ಣ ಅಂಥೇಳಿ, ಅವ್ರದ್ದು ಮಗಳದ್ದು ಇವತ್ತು ಬರ್ತಡೇ ಅದ ರೀ, ಶನಿವಾರ 23 ತಾರೀಕು. ಸೊ ಶಾಂಭವಿ ಅಂಥೇಳಿ 5 ವರ್ಷ ಹುಡುಗಿದು. ನನಗೆ ವಿಶ್ ಮಾಡಂತೇಳಿ ಹೇಳ್ಯಾರಿ ಲಾಗ್ ಒಳಗೆ. ಸೊ ಕಮೆಂಟ್ ಒಳಗೆ ವಿಶ್ ಮಾಡೀನಿ ರೀ. ಸೊ ಲಾಗ್ ಒಳಗೆ ವಿಶ್ ಮಾಡಂತ ಹೇಳ್ಯಾರಿ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ರೀ. ಪ್ರಶಾಂತ್ ಅಣ್ಣ, ನಿಮ್ಮ ಮಗಳಿಗೆ ಶಾಂಭವಿ ನನ್ನ ಸೊಸಿಗಿ ಹುಟ್ಟುಹಬ್ಬದ ಶುಭಾಶಯಗಳು. ಆ ಅಯ್ಯಪ್ಪ ಸ್ವಾಮಿ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಲಿ ಆ ಪುಟ್ಟಿಗೆ, ಆ ನನ್ನ ಸೊಸಿಗೆ, ಸೊಸಿ ಅಂತ ಅನ್ಕೊಂಡೀನಿ ರೀ. ಸೊ ಶಾಂಭವಿ ಹುಟ್ಟುಹಬ್ಬದ ಶುಭಾಶಯಗಳು. ದೇವ್ರು ನಿನ್ಗೆ ಒಳ್ಳೇದು ಮಾಡಲಿ, ಒಳ್ಳೆ ಸಂಸ್ಕೃತಿ ಕೊಡಲಿ, ಒಳ್ಳೆ ಆಶೀರ್ವಾದ ಕೊಡಲಿ, ಒಳ್ಳೆ ಚಲೋ ಆಗಿ ಬೆಳೆಸಲಿ ಅಂತ ಹೇಳಿ ಕೇಳ್ಕೊತೀನಿ ಆ ದೇವರಲ್ಲಿ. ಸೊ ಪ್ರಶಾಂತಣ್ಣ, thank you so much ರೀ. ನಂಗೆ ವಿಶ್ ಮಾಡಕ್ಕೆ ಹೇಳಿರಿ, ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಸೊ ನಾವ್ಯಾರೋ ನೀವ್ಯಾರೋ, ನಮಗೋಸ್ಕರ ನಾವು ಹಾಕೋ ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡ್ತೀರಿ. ಸೊ ನಾವು ವಿಶ್ ಮಾಡಲಿ ಅಂತೇಳಿ ನೀವು ಹೇಳಿದ್ರಲ್ರಿ, ಒಂಥರ ಖುಷಿ ಐತ್ರಿ ಫ್ರೆಂಡ್ಸ.
ಪ್ರಶಾಂತಣ್ಣ ಒಂಥರ ಖುಷಿ ಐತ್ರಿ. ಯಾಕಂದ್ರೆ ನಾವು ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು. ನಮಗೂ ಒಬ್ರು ಈ ಥರ ವಿಶ್ ಮಾಡಂತಾರಲ್ಲಪ್ಪ ಅಂತೇಳಿ ಒಂಥರ ಖುಷಿ ಆಗ್ತದೆ ರೀ. ಸೊ ಬೇರೆಯವರೆಲ್ಲ ವ್ಲಾಗ್ಸ್ ನೋಡ್ತಿರ್ತೀನಲ್ಲ ರೀ, ಅಲ್ಲೆಲ್ಲ ಕಮೆಂಟ್ ಹಾಕಿರ್ತಾರೆ, ನನ್ನ ಮಗಳ ಬರ್ಡೇ ಅದ ವಿಶ್ ಮಾಡಿರಿ, ನಮ್ಮ ಆ್ಯನಿವರ್ಸರಿ ಅದ ವಿಶ್ ಮಾಡಿರಿ, ಅದು ಅದ ವಿಶ್ ಮಾಡಿರಿ, ಇದು ಅದ ವಿಶ್ ಮಾಡಿರಿ ಅಂತೇಳಿ ಕಮೆಂಟ್ ಹಾಕ್ತಿರ್ತಾರೆ ರೀ. ಸೊ ಅವ್ರದ್ದೆಲ್ಲ ನೋಡಿ ನಂಗೆ ಒಂಥರ ನಮಗೂ ನಮ್ಗೆ ಯಾರು ಕೇಳ್ತಾರಪ್ಪ ಈ ಥರ ವಿಶ್ ಮಾಡ್ಲಕ್ಕ ಅಂತೇಳಿ. ಸೊ ಪ್ರಶಾಂತ್ ಅಣ್ಣ ಕೇಳಿದ್ರಿ, ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಆ ದೇವ್ರು ನಿಮ್ಗೆ ಚಲೋ ಇಟ್ಟಿಲ್ರಿ, ಅಯ್ಯಪ್ಪ ಸ್ವಾಮಿ ಚಲೋ ಇಟ್ಟಿಲ್ರಿ ನಿಮಗೆ, ನಿಮ್ಮ ಮಗಳಿಗೆ, ನಿಮ್ಮ ಫ್ಯಾಮಿಲಿಗೆ, ಎಲ್ಲರಿಗೆ. ಸೊ ನಂದು ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರಿ ನೋಡ್ರಿ, ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಅವ್ರಿಗೂ ದೇವ್ರು ಚಲೋ ನೋಡ್ಕೊಳ್ಳಿ ಅಂತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಬ್ಲಾಗ್ಗಳ ಸಿಗಂಬ್ರಿ ಫ್ರೆಂಡ್ಸ್. ಬಾಯ್ ರೀ, ಗುಡ್ ನೈಟ್ ರೀ. Thank you so much ರೀ ಪ್ರಶಾಂತ್ ಅಣ್ಣ. ಮತ್ತೊಂದು ಸಲ ಹುಟ್ಟುಹಬ್ಬದ ಶುಭಾಶಯಗಳು Shambhavi. Thank you so much, good night.